Hello dear friends, ನಿಮಗೂ ಕೂಡ ನೆಗೆಟಿವ್ ಥಾಟ್ಸ್ ಕಾಡ್ತಾ ಇದೆಯಾ? ನೆಗೆಟಿವ್ ಥಾಟ್ಸ್ ಬಂದಾಗ ಭಯ, ಚಿಂತೆ, ನೀವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಇದರಿಂದ ಹೊರಗೆ ಬರಲಿಕ್ಕೆ ಆಗ್ತಾ ಇಲ್ವಾ? ಹಾಗಾದರೆ ಇವತ್ತಿನ ವಿಡಿಯೋ ನಿಮಗಾಗಿ. ನೆಗೆಟಿವ್ ಥಾಟ್ಸ್ ಬಂದ ತಕ್ಷಣ ನೀವೇನಾದರೂ ಆ ನೆಗೆಟಿವ್ ಥಾಟ್ಸ್ ಜೊತೆ ಈ ರೀತಿ ಮಾತಾಡಿದ್ದೆ ಆದರೆ ನೆಗೆಟಿವ್ ಥಾಟ್ಸ್ ನಿಮ್ಮಿಂದ ಓಡೋಗೋದ್ರ ಜೊತೆಗೆ ನಿಮಗೆ ಒಂದು ಬ್ಯೂಟಿಫುಲ್ ಆದ ಗಿಫ್ಟ್ ಕೊಟ್ಟು ಹೋಗುತ್ತೆ. ಸೊ ಹಾಗಂದ್ರೆ ಏನು ಅಂತ ವಿಶೇಷವಾದ ಕಾನ್ವರ್ಸೇಷನ್ ಏನು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಹೆಸರು Sanjana, I am a healer, mindset coach. ನಿಮ್ಮೆಲ್ಲರಿಗೂ Believe Achieve T V Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's get started. Negative thoughts ಬಂದ ತಕ್ಷಣ ನಮ್ಮೆಲ್ಲರಿಗೂ ಏನು ಸ್ಟಾರ್ಟ್ ಆಗುತ್ತೆ? ಒಂದು ರೀತಿ ಭಯ. ಓ ಗಾಡ್, ಈ ಥಾಟ್ ಯಾಕೆ ಬಂತು? ನಾನು ಇಷ್ಟೆಲ್ಲ ಮೆಡಿಟೇಷನ್ ಮಾಡ್ತಾ ಇದ್ದೀನಿ, ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಬಟ್ ಸ್ಟಿಲ್ ನನಗೆ ಯಾಕೆ ಈ ನೆಗೆಟಿವ್ ಥಾಟ್ಸ್ ಕಾಡ್ತಾ ಇದೆ ಅಂತ ಸುಮಾರಷ್ಟು ಸಲ ನಾವೇ ನಮಗೆ ಕ್ವೆಶನ್ ಮಾಡಿರ್ತೀವಿ. ಅದು ಮೋರ್ ಇಂಪಾರ್ಟೆಂಟ್ಲಿ ನಮ್ಮನ್ನು ನಾವು ಜಡ್ಜ್ ಮಾಡ್ತಾ ಇರ್ತೀವಿ. ಸರಿ, ಸೊ ಇದಾದಮೇಲೆ ಏನು ಇನ್ನೊಂದು ಮೇಜರ್ ಆಗಿ ನಮ್ಮೆಲ್ಲರಲ್ಲೂ ನೆಗೆಟಿವ್ ಥಾಟ್ಸ್ ಬಗ್ಗೆ ಇರೋ ಭಯ ಏನು ಅಂತ ಅಂದರೆ, ಈ ಕೆಟ್ಟ ಯೋಚನೆ, ನನಗೇನು ಈ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅದು ಎಲ್ಲಾದರೂ ನಿಜ ಆಗಿಬಿಟ್ರೆ ಅಂತ. ಓಕೆನಾ? ಸೊ ನೆಗೆಟಿವ್ ಥಾಟ್ಸ್ ಬಗ್ಗೆ ಇನ್ನೂ ನಾವು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಈ ಭಯ ನಿಮ್ಮಿಂದ ದೂರ ಆಗಲೇಬೇಕು. ಯಾಕಂತ ಅಂದರೆ ನಿಮ್ಮ ನೆಗೆಟಿವ್ ಥಾಟ್ಸ್ ನೀವು ಅಂದ್ಕೊಂಡಷ್ಟು ಪವರ್ಫುಲ್ ಅಲ್ಲ, ಅಥವಾ ಈಗ ನೀವೇನಾದರೂ ಅಂದುಕೊಂಡ ತಕ್ಷಣ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಅಂದರೆ there is a buffer time. ಒಳ್ಳೇದಿರಲಿ ಕೆಟ್ಟದಿರಲಿ, ನೀವು ಆಲೋಚನೆ ಮಾಡಿದ ತಕ್ಷಣ ಬಫರ್ ಟೈಮ್ ಇರುತ್ತೆ. ಈ ಬಫರ್ ಟೈಮ್ ಅಂತ ಅಂದರೆ ಏನು? ಸೊ ವೇಟಿಂಗ್ ಪೀರಿಯಡ್ ಅಂತ ಇರುತ್ತೆ. ನೆಗೆಟಿವ್ ಥಾಟ್ಸ್ ಬಂದ ತಕ್ಷಣ ಸೊ ನಾವೇನು ಮಾಡ್ತೀವಿ, ಈಗ ಆನೆ, ಈಗ ನೀವು ಆನೆ ಕಲ್ಪಿಸ್ಕೊಂಡ್ರಿ ಅಂತ ಅಂದರೆ ತಕ್ಷಣಕ್ಕೆ ಎಲ್ಲವೂ ನೀವು ಕಲ್ಪಿಸಿದೆಲ್ಲವೂ ಕೂಡ ನಿಮ್ಮ ಮನಸ್ಸಿಗೆ ಅನಿಸಿದೆಲ್ಲನೂ ಮ್ಯಾನಿಫೆಸ್ಟ್ ಆಗಬೇಕು ಅಥವಾ ಬಫರ್ ಟೈಮ್ ಇಲ್ಲ ಅಂತ ಅಂದರೆ ತಕ್ಷಣಕ್ಕೆ ಆನೆ ನಿಮ್ಮ ಮನೆ ಡೋರಲ್ಲಿ ಇರ್ತಿತ್ತು ಅಥವಾ ಅಥವಾ ನಿಮ್ಮ ಎದುರುಗಡೆ ಇರೋದು. ಸೊ ಇದನ್ನು ನೀವು ಸೀಕ್ರೆಟ್ ಬುಕ್ಕಲ್ಲಿ ಓದಿರ್ತೀರ. ಸೊ ಯಾವುದೇ ಇರಲಿ, ನಾವು ಇಮ್ಯಾಜಿನ್ ಮಾಡಲಿ ಅಥವಾ ವಿಶ್ ಮಾಡಲಿ, ಮಾಡಿದ ತಕ್ಷಣ there is a buffer time, ಅಂದರೆ ವೇಟಿಂಗ್ ಪೀರಿಯಡ್ ಇರುತ್ತೆ. ಆ ಟೈಮ್ನಲ್ಲಿ ಪಾಸಿಟಿವ್ ಥಾಟ್ಸ್ ಇದ್ರೆ ಅದಕ್ಕೆ ನಾವು ಜಾಸ್ತಿ ಎನರ್ಜಿ ಕೊಡ್ಬೋದು, ನೆಗೆಟಿವ್ ಥಾಟ್ಸ್ ಇದ್ರೆ ಅದನ್ನು ನಾವು ರೆಡ್ಯೂಸ್ ಮಾಡಿ ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೊಳ್ಳಿಕ್ಕೂ ಕೂಡ ಅವಕಾಶ ಇರುತ್ತೆ, ಬಫರ್ ಟೈಮ್. ಸೊ ಹಾಗಾದ್ರೇನು, ನಿಮ್ಮ ಎಲ್ಲ ಥಾಟ್ಸ್ ಕೂಡ ಮ್ಯಾನಿಫೆಸ್ಟ್ ಆಗಲ್ಲ, ಬದಲಾಗಿ ರಿಪೀಟೇಟಿವ್ ಆಗಿ. ಸೊ ನೀವು ಚೇಂಜ್ ಮಾಡ್ಕೊಳ್ಳುವಂಥ ಅವಕಾಶ ಇದ್ರೆ ಖಂಡಿತ ನೀವು ಚೇಂಜ್ ಮಾಡ್ಕೊಳ್ಬಹುದು. ಇನ್ನೊಂದು ಏನಂತ ಅಂದ್ರೆ, ಎಲ್ಲ ನೆಗೆಟಿವ್ ಥಾಟ್ಸ್ ಹಾಗಾದ್ರೆ ಕೆಟ್ಟದ್ದ? ಫಾರ್ ಎಕ್ಸಾಂಪಲ್, ಈಗ ಭಯ, ಹೆದರೋದು, ಫಿಯರ್ ಅಂತ ಅಂದ್ರೆ ನಮ್ಗೆ ಯಾರಿಗೂ ಇಷ್ಟ ಇಲ್ಲ, ಹೌದಾ? ನಮಗೆಲ್ಲ ಹೇಟ್ ಮಾಡ್ತೀವಿ. ಫಿಯರ್ ಅನ್ನೋ ಆ ಒಂದು ಎಮೋಷನ್ ಬಂದ ತಕ್ಷಣ ಅಥವಾ ನೆಗೆಟಿವ್ ಥಾಟ್ಸ್ ಬಂದ ತಕ್ಷಣ ಫಿಯರ್ ಬರುತ್ತೆ. ಫಿಯರ್ ಆದಮೇಲೆ ಇರಿಟೇಷನ್ ಸ್ಟಾರ್ಟ್ ಆಗ್ತದೆ. ಈ ಒಂದು ಫಿಯರ್ ಅನ್ನೋ ನೆಗೆಟಿವ್ ಎಮೋಷನ್ನೇ ತಗೋಣ. If fear ಅನ್ನೋದು ನೆಗೆಟಿವ್ ಆಗಿದ್ರೆ, ನಿಮ್ಮಲ್ಲಿ ಈಗ ಫಿಯರೇ ಇಲ್ಲ ಅಂತ ಅಂದ್ರೆ ನಿಮ್ಮ ಕಣ್ಣು ಎದುರುಗಡೆ ಕುದೀತಾ ಇರೋ ನೀರಿದೆ ಅಂತ ತಿಳ್ಕೊಳ್ಳಿ, ಅಥವಾ ಬಾಣ್ಲಿಯಲ್ಲಿ ಬಿಸಿಯಾಗಿರುವಂತ ಎಣ್ಣೆ ಇದೆ ಅಂತ ತಿಳ್ಕೊಳ್ಳಿ. ನಿಮ್ಗೆ ಫಿಯರೇ ಇಲ್ಲ, ನಿಮ್ಗೆ ಹೆದರಿಕೆನೇ ಇಲ್ಲ ಅಂತ ಅಂದ್ರೆ ವಿದೌಟ್ ಎನಿ ಸೇಫ್ಟಿ ಪ್ರಿಕಾಷನ್ಸ್ ನೀವು ನೀಟಾಗಿ ಹೋಗಿ ಅದ್ರೊಳಗಡೆ ಕೈ ಹಾಕ್ತೀರಾ, ಹೌದಾ? ಕೈ ಹಾಕಿದಾಗ ಏನಾಗುತ್ತೆ? ನಿಮ್ ಕೈಯೇ ಸುಟ್ಟು ಹೋಗುತ್ತೆ, ಹೌದಾ? ಸೊ ಈಗ ಯಾವುದೇ ವಿಷಯಕ್ಕೆ ನಿಮ್ಗೆ ಫಿಯರೇ ಇಲ್ಲ ಅಂತ ಅಂದ್ರೆ ಡೆಫಿನೆಟ್ಲಿ ನೀವು ಸೆಕೆಂಡ್ ಥಿಂಕ್ ಮಾಡಲ್ಲ ಅಥವಾ ನೀವು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ. ಫಿಯರ್ ಕೂಡ ಒಳ್ಳೆಯ ಎಮೋಷನ್, ಹೌದಾ? ಸೊ ಈಗ ಹಂಗಂದ್ರೆ ಆಂಗರ್, ಸಿಟ್ಟು. ಈಗ ಸಿಟ್ಟು ಖಂಡಿತ ಇದು ಕೂಡ ಒಂದು ನೆಗೆಟಿವ್ ಎಮೋಷನ್. ಕಂಪ್ಲೀಟ್ ಆಗಿ ಸಿಟ್ಟು ಒಳ್ಳೇದೇ ಅಲ್ಲ, ಕೆಟ್ಟದ್ದು ಅನ್ನೋದೇ ಆಗಿದ್ರೆ ನಿಮ್ಮ ಲೈಫ್ನಲ್ಲಿ ನಿಮ್ಗೆ ಯಾರಾದ್ರೂ ಈಗ ಇನ್ಸಲ್ಟಿಂಗ್ ಟೋನಲ್ಲಿ ಮಾತಾಡ್ತಾ ಇದ್ದಾರೆ ಅಥವಾ ನಿಮ್ಮ ಮನ್ಸಿಗೆ ಹರ್ಟ್ ಆಗೋ ತರ ಮಾತಾಡ್ತಾ ಇದ್ದಾರೆ ಅಥವಾ ಎನಿಥಿಂಗ್ ನಿಮ್ಮ ಮನ್ಸಿಗೆ ಬಹಳ ನೋವಾಗೋ ರೀತಿ ಮಾತಾಡ್ತಾ ಇದ್ದಾರೆ, ನಿಮ್ಮನ್ನ ಇಲ್ ಟ್ರೀಟ್ ಮಾಡ್ತಾ ಇದ್ದಾರೆ, ನಿಮ್ಗೆ ಸಿಟ್ಟೇ ಬರ್ತಾ ಇಲ್ಲ ಅಂತ ಅಂದ್ರೆ ಎದುರುಗಡೆ ಇರೋ ವ್ಯಕ್ತಿ ಏನ್ ಮಾಡ್ತಾರೆ, ಖಂಡಿತ ಸಲೀಸಾಗಿ ನಿಮ್ಮನ್ನ ಈಸಿಯಾಗಿ ತಗೊಂಡು ನಿಮ್ಮ ಅಡ್ವಾಂಟೇಜ್ ತಗೊಳ್ಳೋದಾಗಿರ್ಬೋದು ಅಥವಾ ನಿಮ್ಗೆ ಇನ್ನೂ ಕೂಡ ಹರ್ಟ್ ಮಾಡ್ತಾ ಹೋಗ್ತಾರೆ. ಸೊ ಸಿಟ್ಟು ಎಲ್ಲೋ ಒಂದ್ ಕಡೆ ಒಳ್ಳೇದೇ. ಯಾಕೆ? ಸೊ ಈ ಸಮಯದಲ್ಲಿ ಸಿಟ್ಟು ಬಂದಾಗ ನೀವು ರಿಯಾಕ್ಟ್ ಮಾಡ್ಬೋದು, ರೆಸ್ಪಾಂಡ್ ಮಾಡ್ಬೋದು, ಅದು ನಿಮಗೆ ಬಿಟ್ಟಿರುವಂಥದ್ದು. ಆದ್ರೆ ಸಿಟ್ಟು ಬಂದಾಗ ಅಥವಾ ಸಮಥಿಂಗ್ ಆಫ್ ಅಂತ ಅನಿಸ್ತಾ ಇದೆ ಅಂತಾಗ ನೀವು ನಿಮ್ಗೋಸ್ಕರ ಸ್ಟ್ಯಾಂಡ್ ತಗೊಳ್ಬೋದು, ಹೌದಾ? ನೇರವಾಗಿ ಕಮ್ಯುನಿಕೇಟ್ ಮಾಡ್ಬೋದು ಅಥವಾ ಆ ಏನು ಆ ಕಾಂಟ್ಯಾಕ್ಟ್ ಏನಿದೆ, ನಿಮ್ಗೆ ಯಾರು ನಿಮ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇದಾರೆ ಅಥವಾ ನಿಮ್ಗೆ ಫೀಲ್ ತುಂಬಾ ಸಿಟ್ಟು ತರಿಸ್ತಾ ಇದ್ದಾರೆ, ಬೇಜಾರ್ ಮಾಡ್ತಾ ಇದ್ದಾರೆ, ಅವರ ಒಂದು ಕಾಂಟ್ಯಾಕ್ಟ್ನ ನೀವು ಅಲ್ಲಿಗೆ ಸ್ಟಾಪ್ ಮಾಡ್ಬೋದು, ಹೌದಾ? ಹಾಗಾದ್ರೆ ಸಿಟ್ಟು ಏನನ್ನ ತೋರಿಸ್ತಾ ಇದೆ? ಎದುರುಗಡೆ ಇರೋ ವ್ಯಕ್ತಿಯ ಉದ್ದೇಶ ಎಲ್ಲೋ ಒಂದ್ ಕಡೆ ಸರಿ ಇಲ್ಲ, ಯಾಕೋ ಒಂದ್ ರೀತಿ ನನ್ಗೋಸ್ಕರ ನಾ ಸ್ಟ್ಯಾಂಡ್ ತಗೊಳ್ಬೇಕು, ನನ್ನನ್ನು ನಾನು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು, ಬೌಂಡ್ರೀಸ್ ಇರಬೇಕು ನನಗೆ. ಸೊ ಇವೆಲ್ಲವೂ ಕೂಡ ಸಣ್ಣ ಸಿಟ್ಟು ಏನ್ ಮಾಡುತ್ತೆ ಅದು ತೋರಿಸ್ಕೊಡ್ತಾ ಹೋಗುತ್ತೆ, ಹೌದಾ? ಹಂಗಂದ್ರೆ ನಮ್ಮ ನೆಗೆಟಿವ್ ಥಾಟ್ಸ್ ಕಂಪ್ಲೀಟ್ ಆಗಿ ನೆಗೆಟಿವ್ ಅಲ್ಲ. ಇನ್ನೊಂದು ಅಂತ ಅಂದ್ರೆ ನೆಗೆಟಿವ್ ಥಾಟ್ಸ್ ಬಂದ ತಕ್ಷಣ ನಾವೇನ್ ಮಾಡ್ಲಿಕ್ಕೆ ಹೋಗ್ತೀವಿ, ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗ್ತೀವಿ, ಸಪ್ರೆಸ್ ಮಾಡ್ಲಿಕ್ಕೆ ನೋಡ್ತೀವಿ. ನೀವು ಸ್ಪ್ರಿಂಗ್ ಅನ್ನ ಗಮನಿಸಿರ್ತೀರ, ಹೌದಾ? So same way negative thoughts ಬರ್ತಾ ಇದ್ದ ಹಂಗೆ ಆ ಸ್ಪ್ರಿಂಗ್ ಅನ್ನ ಕಂಪ್ರೆಸ್ ಮಾಡ್ದಂಗೆ ಎಲ್ಲೋ ಒಂದ್ ಕಡೆ ನಮ್ಮ ಒಳಗಡೆ ನೆಗೆಟಿವ್ ಥಾಟ್ಸ್ ಅನ್ನ ನಾವು ಕಂಪ್ಲೀಟ್ ಆಗಿ ಪ್ರೆಸ್ ಮಾಡ್ತಾ ಇರ್ತೀವಿ, ಕಂಪ್ರೆಸ್ ಮಾಡ್ತಾ ಇರ್ತೀವಿ. ಬಟ್ ಸಡನ್ ಆಗಿ ಯಾರಾದ್ರೂ ಒಂದು ಸಣ್ಣ ಟ್ರಿಗರ್, ಆಯ್ತಾ, ಉದ್ದೇಶಪೂರ್ವಕವಾಗಿ ಅಲ್ಲದೆ ಇದ್ರೂ ಕೂಡ ಯಾರಾದ್ರೂ ಏನೋ ಒಂದು ಸ್ವಲ್ಪ ಸಣ್ಣ ಟ್ರಿಗರ್ ಮಾಡಿದ್ರೆ ಸಡನ್ ಆಗಿ ಬಂಬಾರ್ಡ್ ಆಗೋಗುತ್ತೆ ಅಥವಾ ಸಡನ್ ಆಗಿ ಎಕ್ಸ್ಪ್ಲೋಡ್ ಆಗೋಗುತ್ತೆ, ಹೌದಾ? ಹಾಗಾದ್ರೆ ಏನು, ಈಗ ಎರಡೂ ಕೂಡ ಒಳ್ಳೇದಲ್ಲ ಅಲ್ವಾ? ಸೊ ಸಪ್ರೆಸ್ ಮಾಡಿ ಮಾಡಿ ಒಂದ್ಸಲ ಏನು ಬ್ಲಾಸ್ಟ್ ಆಗೋದು ಅದು ಒಳ್ಳೇದಲ್ಲ. ಆ್ಯಂಡ್ ಆಲ್ಸೋ ಆ ಸಪ್ರೆಷನ್ ಏನಿರುತ್ತೆ, ನೀವು ಯಾವ್ಯಾವ ಎಮೋಷನ್ಸ್ನ ಸಪ್ರೆಸ್ ಮಾಡ್ತೀರಾ ಅದು ನಿಮ್ಮ ಬಾಡಿ ಒಳಗಡೆ ಸ್ಟೋರ್ ಆಗ್ತಾ ಹೋಗುತ್ತೆ. ಸೊ ಬಾಡಿ ಒಳಗಡೆ ಸ್ಟೋರ್ ಆಗ್ತಾ ಇದ್ದಾಗ ಏನಾಗುತ್ತೆ, ಸಮ್ವೇ ನಮ್ಮ ಹೆಲ್ತ್ ಅಪ್ಸೆಟ್ ಆಗೋದು ಅಥವಾ ನಮ್ಮ ಎನರ್ಜಿ ಫೀಲ್ಡ್ ಪೊಲ್ಯೂಟ್ ಆಗೋದು, ಮಲಿನ ಆಗೋದು ಆಗ್ತಾ ಇರುತ್ತೆ. ಹಂಗಂದ್ರೆ ಏನು ಮಾಡ್ಬೋದು ಈಗ? ಸಿ, ಥಾಟ್ಸ್, ಆಲೋಚನೆಗಳು ಬಂದೇ ಬರುತ್ತೆ. ನಮ್ಮ ಬ್ರೇನ್ ನೀಟಾಗಿ ವರ್ಕ್ ಆಗ್ತಾ ಇದೆ ಅನ್ನೋದ್ರ ಸಂಕೇತ ಏನು? ಥಾಟ್ಸ್ ಬರ್ತಾ ಇದೆ, ಆಲೋಚನೆಗಳು ಒಂದಾದ್ರ ಮೇಲೊಂದು ಬರ್ತಾ ಇರುತ್ತೆ. ಕುತ್ಕೊಂಡು ಪ್ರತಿ ಆಲೋಚನೆಯನ್ನ ಇದು ಪಾಸಿಟಿವ್, ಇದು ನೆಗೆಟಿವ್, ಇದು ಬೇಕು, ಇದು ಬೇಡ ಅನ್ನೋ ನಾವು ಪ್ರಾಕ್ಟಿಕಲಿ ಹಂಗೆ ಮಾಡ್ಲಿಕ್ಕೆ ಸಾಧ್ಯನೂ ಇಲ್ಲ. ಸೊ ನಾವೇನ್ ಮಾಡ್ಬೋದು ಹಂಗಂದ್ರೆ? ಸೊ ಹಾಗಾದ್ರೆ ಈಗ ನೆಗೆಟಿವ್ ಥಾಟ್ಸ್ ಅದು ಯಾವುದೇ ವಿಷಯಕ್ಕಿರಲಿ, ಈಗ ನೀವು ಬೆಳಗ್ಗೆ ಎದ್ದು ಮೆಡಿಟೇಷನ್ ಮಾಡಿದಿರಾ, ಚಕ್ರ ಪ್ರಾಕ್ಟೀಸ್ ಮಾಡಿದ್ದೀರಾ, ಸೊ ಹೀಲಿಂಗ್ ಪ್ರಾಕ್ಟೀಸ್ ಎಲ್ಲವೂ ಮಾಡಿದಿರಾ, ಒಂದು ಒಳ್ಳೆ ಬುಕ್ ಓದಿದ್ದೀರಾ, ಎಲ್ಲವೂ ನೀಟಾಗಿ ನಡೀತಾ ಇದೆ ನಡೀತಾ ಇದೆ. ಜಸ್ಟ್ ನೀವು ಹೊರಗಡೆ ಹೋಗ್ತೀರಾ, ಹೊರಗಡೆ ಹೋದ ತಕ್ಷಣ ನಿಮ್ಮ ಫ್ಯಾಮಿಲಿ ಮೆಂಬರ್ ಅಥವಾ ನಿಮ್ಮ ಫ್ರೆಂಡ್ ಕಾಲ್ ಮಾಡಿ ಅವರ ಲೈಫ್ದು ಏನೋ ಒಂದು ನೆಗೆಟಿವ್ ವಿಷಯ ಹೇಳ್ತಾರೆ, ಅಥವಾ ಅವ್ರು ನಿಮ್ಮ ಜೊತೆ ಆಯ್ತಾ ರಿಯಾಕ್ಟ್ ಮಾಡೋದು ಅಥವಾ ಇನ್ನೇನೋ ಆಗ್ತಾ ಇರುತ್ತೆ ಅಂತ ತಿಳ್ಕೊಳ್ಳಿ. ಆಗ ಸಡನ್ಲಿ ಇಷ್ಟು ಬೆಳಗಿಂದ ಇಲ್ಲಿ ತನಕ ಮಾಡಿರೋ ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಇರಲಿ ಅಥವಾ ಇವೆಲ್ಲವೂ ಕೂಡ ನೀರಿನಲ್ಲಿ ಹೋಮ ಆದಂಗೆ ಅಂತ ಅನ್ಸ್ಬಿಡುತ್ತೆ, ಹೌದಾ? ನೀವೆಲ್ಲೋ ಒಂದ್ ಕಡೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದಾಗ ಅಥವಾ ಏನೋ ಔಟ್ ಆಫ್ ಕಂಟ್ರೋಲ್ ಹೋಗಿ ರಿಯಾಕ್ಟ್ ಮಾಡಿದಾಗ, no, not at all. So ನೀವೇನು ಮಾಡಿರ್ತೀರ ಪ್ರತಿಯೊಂದು ಕೂಡ ಒಳ್ಳೆಯ ವಿಷಯ ನಿಮ್ಮ ಕಂಟ್ರೋಲಲ್ಲಿ ಇರಲಿಕ್ಕೆ ಸಾಧ್ಯತೆ ಇದೆ. ಆ್ಯಂಡ್ ನೆಗೆಟಿವ್ ಥಾಟ್ಸ್ ಎಂಡ್ ಅಲ್ಲ, ಅಲ್ಟಿಮೇಟ್ ಅಲ್ಲ. ಅದು ಬಂದ ತಕ್ಷಣ, ನೆಗೆಟಿವ್ ಥಾಟ್ಸ್ ಬಂದ ತಕ್ಷಣ ನೀವು ಆ ನೆಗೆಟಿವ್ ಥಾಟ್ಸ್ ಜೊತೆ ಈ ರೀತಿ ಮಾತಾಡಿದ್ದೆ ಆದರೆ ನಿಮ್ಮ ನೆಗೆಟಿವ್ ಥಾಟ್ಸ್ ಕೂಡ ನಿಮಗೆ ಒಳ್ಳೆಯದೇ ಮಾಡಿ ಹೋಗುತ್ತೆ. ಹಾಗಾದರೆ ಏನು ಎಕ್ಸಾಕ್ಟ್ಲಿ ನೀವೇನು ಈಗ ಅನ್ಬಹುದು ನಿಮ್ಮ ನೆಗೆಟಿವ್ ಥಾಟ್ಗೆ? ನಿಮಗೆ ಸಿಟ್ಟು ಬರ್ತಾ ಇದೆ, ಬೇಜಾರಾಗ್ತಾ ಇದೆ, ಅಗೇನ್ ನಿಮ್ಮ ಪಾಸ್ಟ್ ನೆನಪಾಗಿ ಅಗೇನ್ ನೀವು ತುಂಬ ಬೇಜಾರು ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಒಂದು ರೀತಿ ಡಿಸ್ಟರ್ಬೆನ್ಸ್ ಅನಿಸ್ತಾ ಇದೆ ನಿಮಗೆ ಅಂತ ಅಂದರೆ ಸ್ಟಾಪ್, ಆಯಿತಾ? Take a pause. ಒಂದು ಸ್ವಲ್ಪ ನೀವು ಒಂದೆರಡು ಡೀಪ್ ಬ್ರೀದಿಂಗ್ ತೊಗೊಳ್ಬೋದು. ಸೊ ಸುಮ್ಮನೆ ಆಬ್ಸರ್ವ್ ಮಾಡಿ ಆ್ಯಂಡ್ ಮನಸ್ಸಿನಲ್ಲೇ ನೀವು ಕೇಳ್ಬೋದು, ಡಿಯರ್ ನೆಗೆಟಿವ್ ಥಾಟ್. ಆ ನೆಗೆಟಿವ್ ಥಾಟ್ ಏನೋ ಅದಕ್ಕೆ ಆದಷ್ಟು ಹೆಸರು ಕೊಡಿ ಅಥವಾ ಗುರುತಿಸಿ ಆ ನೆಗೆಟಿವ್ ಫೀಲಿಂಗ್ನ. ಫಾರ್ ಎಕ್ಸಾಂಪಲ್, ನಿಮ್ಗೆ ಭಯ ಕಾಡ್ತಾ ಇದೆ ಅಂತ ತಿಳ್ಕೊಳ್ಳಿ. Dear fear, I love you, I accept you. Dear ನನ್ನ ಪ್ರೀತಿಯ ಭಯ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ, ನಿನ್ನನ್ನು ಆಕ್ಸೆಪ್ಟ್ ಮಾಡ್ತೀನಿ. ಸೊ ಈ ವರ್ಡ್ ಹೇಳಿದ ತಕ್ಷಣ ನಿಮ್ಗೊಂದು ರೀತಿ ಸ್ಟ್ರೇಂಜ್ ಅನಿಸ್ತಾ ಇರ್ಬೋದು. ಭಯನ ನಾ ಹೆಂಗೆ ಪ್ರೀತಿಸ್ಲಿಕ್ಕೆ ಸಾಧ್ಯ, ಭಯನ ನಾ ಹೆಂಗೆ ಆಕ್ಸೆಪ್ಟ್ ಮಾಡ್ಲಿಕ್ಕೆ ಸಾಧ್ಯ? ನೆನಪಿಡಿ. ಸೊ ರಿವರ್ಸ್ ಎಂಜಿನಿಯರಿಂಗ್ ಅಂದರೆ ನೀವು ಭಯವನ್ನ ಇಷ್ಟು ದಿವಸ ಹೇಟ್ ಮಾಡ್ತಾ ಇದ್ರಿ. ಭಯ ಒಂದೇ ಅಲ್ಲ, ಯಾವುದೇ ಒಂದು ನಿಮಗೆ ನಿಮ್ಮ ಪ್ರಕಾರ ಯಾವುದು ನೀವು ನೆಗೆಟಿವ್ ಥಾಟ್ ಅನ್ಕೊಂಡಿದ್ರಿ ಅದನ್ನು ನೀವು ತುಂಬಾ ಹೇಟ್ ಮಾಡ್ತಾ ಇದ್ರಿ, ಸಪ್ರೆಸ್ ಮಾಡ್ತಾ ಇದ್ರಿ, ಓಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ರಿ, ಹೌದಾ? ಈಗ ಏನಿದೆ, ಅಪ್ರೋಚ್ ಚೇಂಜ್ ಆಗಬೇಕು. ಈಗ ರಿವರ್ಸ್ ಎಂಜಿನಿಯರಿಂಗ್ ಏನು, ನೆಗೆಟಿವ್ ಥಾಟ್ ಬರ್ತಾ ಇದೆ, ನೀವು ಅದನ್ನ ಓಡಿಸ್ತಾ ಇಲ್ಲ. ಆ್ಯಂಡ್ ನಾವೆಲ್ಲರೂ ಕೂಡ ಟ್ರೈ ಮಾಡಿದೀವಿ, ಓಡಿಸಿ ಓಡಿಸಿ ಅದು ಇನ್ನೂ ಜಾಸ್ತಿ ಮಲ್ಟಿಪಲ್ ಸ್ಪ್ರಿಂಗ್ ಎಫೆಕ್ಟ್ ಆಗಿತ್ತು ಆಗಿದೆ ಅಲ್ವಾ? ಈಗ ಏನು ನಾವು ಅದನ್ನ ಓಡಿಸ್ತಾ ಇಲ್ಲ, ಬದಲಾಗೇನು ನಾವು ಫೇಸ್ ಮಾಡ್ತಾ ಇದೀವಿ. ಡಿಯರ್ ನೆಗೆಟಿವ್ ಥಾಟ್, ಡಿಯರ್ ಸಿಟ್ಟು ಇರ್ಬೋದು, ಡಿಯರ್ ಬೇಜಾರು ಇರ್ಬೋದು, ಅಥವಾ ಡಿಯರ್ ಫ್ರಸ್ಟ್ರೇಷನ್, ಅಥವಾ dear past. So I love you, I accept you. ನಾನು ನಿನ್ನನ್ನು ಪ್ರೀತಿಸ್ತೀನಿ, ನಾನು ನಿನ್ನನ್ನು ಆಕ್ಸೆಪ್ಟ್ ಮಾಡ್ತೀನಿ. ಎಕ್ಸಾಕ್ಟ್ಲಿ ನಿನ್ನ ಮನಸ್ಸಿನಲ್ಲಿ ಏನು ನಡೀತಾ ಇದೆ. ಸೊ ನೀವು ನಿಮ್ಮ ನೆಗೆಟಿವ್ ಥಾಟ್ ಒಂದು ನಿಮ್ಮ ಫ್ರೆಂಡ್ ಅಂತ ತಿಳ್ಕೊಳ್ಳಿ, ಅಥವಾ ಒಂದು ಅದು ಒಂದು ಎನರ್ಜಿ ಅಂತ ತಿಳ್ಕೊಂಡು ಅದ್ರ ಜೊತೆ ನೀವು ಮನಸ್ಸಿನಲ್ಲಿ ಕಾನ್ವರ್ಸೇಷನ್ ಮಾಡ್ತಾ ಇದ್ದೀರಾ. Dear negative thought, negative thought ಅನ್ನೋಕ್ಕಿಂತ ಸ್ಪಷ್ಟವಾಗಿ ಹೇಳಿ, ಡಿಯರ್ ಸಿಟ್ಟು, ಡಿಯರ್ ಬೇಜಾರು, ನಾನು ನಿನ್ನನ್ನು ಕಂಪ್ಲೀಟ್ ಆಗಿ ಪ್ರೀತಿಸ್ತೀನಿ, ಆಕ್ಸೆಪ್ಟ್ ಮಾಡ್ತೀನಿ, ಸ್ವೀಕರಿಸ್ತಾ ಇದ್ದೀನಿ. ನೀನು ನನಗೆ ಏನನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀಯ? ಸೊ ಫಸ್ಟ್ ಕ್ವೆಶನ್ ಏನು? ನೀನು ನನಗೆ ಏನನ್ನ ಹೇಳಲಿಕ್ಕೆ ಬಯಸ್ತಾ ಇದೀಯ? ಸೊ ನೆಕ್ಸ್ಟ್ ಕ್ವೆಶನ್ ಏನಂತ ಅಂದರೆ, ನಿನ್ನ ಒಳಗಡೆ ನನಗಾಗಿ ಏನು ಪಾಸಿಟಿವ್ ವಿಷಯವನ್ನು ಅಡಗಿಸಿಟ್ಕೊಂಡಿದೀಯ? I am ready to receive. So dear negative thought, I love you, I accept you. ನಾನು ನಿನ್ನನ್ನು ಪ್ರೀತಿಸ್ತೀನಿ, ನಾನು ನಿನ್ನನ್ನು ಆಕ್ಸೆಪ್ಟ್ ಮಾಡ್ತೀನಿ. ನೀನು ನನಗೆ ಎಕ್ಸಾಕ್ಟ್ಲಿ ಏನು ಹೇಳಲಿಕ್ಕೆ ಬಯಸ್ತಾ ಇದೀಯ ಅಥವಾ ನಿನ್ನ ಮನಸ್ಸಿನಲ್ಲಿ ಏನು ನಡೀತಾ ಇದೆ? ಡಿಯರ್ ನೆಗೆಟಿವ್ ಥಾಟ್, ನಿನ್ನ ಮನಸ್ಸಿನಲ್ಲಿ ಏನು ನಡೀತಾ ಇದೆ? ಸೊ ನೆಕ್ಸ್ಟ್ ಕ್ವೆಶನ್ ಏನು? ನಿನ್ನ ಒಳಗಡೆ ನನಗಾಗಿ ಏನು ಪಾಸಿಟಿವ್ ವಿಷಯವನ್ನು ಅಥವಾ ನನಗಾಗಿ ಏನು ಪಾಸಿಟಿವ್ ಗಿಫ್ಟನ್ನು ನೀನು ನಿನ್ನೊಳಗಡೆ ಅಡಗಿಸಿಟ್ಕೊಂಡಿದೀಯ? I am ready to receive, I am open to receive ಅಥವಾ I am ready to receive. ಇದನ್ನೇ ನೀವು ಒಂದ್ ಎರಡರಿಂದ ಮೂರು ಸಲ ಹೇಳಿ ನೋಡಿ, ಆ ನೆಗೆಟಿವಿಟಿಯ ಇಂಟೆನ್ಸಿಟಿ ಕಮ್ಮಿ ಆಗುತ್ತೆ. ಸೊ ಈಗ ನಿಮಗೆ ನೀವು ಕೇಳ್ಕೊಳ್ತಾ ಇರಬೇಕಾದ್ರೆ ಸಡನ್ ಆಗಿ ಇದು ಹೊಸ ಅಪ್ರೋಚ್ ಆದ್ರಿಂದ ನಾವು ನೀವು ಈ ರೀತಿ ನಿಮ್ಮ ನೆಗೆಟಿವ್ ಥಾಟ್ ಜೊತೆ ಮಾತಾಡಿ ಇಲ್ಲ ಆದ್ರಿಂದ ಸಡನ್ ಆಗಿ ಸ್ಟನ್ ಆಗುತ್ತೆ, ಸುಮ್ಮನಿರುತ್ತೆ ನಿಮ್ಮ ಮನಸ್ಸು. ವಾಪಸ್ ಏನು ನಿಮಗೆ ಗೈಡೆನ್ಸ್ ಇರಲಿ ಅಥವಾ ಏನು ಈ ನೆಗೆಟಿವ್ ಥಾಟಲ್ಲಿ ನಂಗೆ ಏನು ಒಳ್ಳೇದಿದೆ ಅಥವಾ ಏನು ಗಿಫ್ಟ್ ಇದೆ ಅದು ಸಡನ್ ಆಗಿ ಗೊತ್ತಾಗಲ್ಲ. ಆದ್ರೆ ಸಡನ್ ಆಗಿ ಆ ನೆಗೆಟಿವಿಟಿ ಇಂಟೆನ್ಸಿಟಿ ಅಂತೂ ಕಮ್ಮಿ ಆಗುತ್ತೆ. ಈಗ ಎಕ್ಸಾಕ್ಟ್ಲಿ ಆ ನೆಗೆಟಿವ್ ಥಾಟ್ ಒಳಗಡೆ ನಮ್ಗೆ ಏನ್ ಪಾಸಿಟಿವ್ ಇದೆ ಅನ್ನೋದನ್ನ ಹೆಂಗೆ ಟ್ರ್ಯಾಕ್ ಮಾಡ್ಬೋದು? ಈಗ ನೀವು ಅಫ್ಕೋರ್ಸ್ ಆಫೀಸಲ್ಲಿ ಇದ್ದಾಗ, ನೀವು ಕೆಲಸ ಮಾಡ್ತಾ ಇದ್ದಾಗ, ಬ್ಯುಸಿ ಆಗಿದ್ದಾಗ ಈ ಕೆಲಸ ಮಾಡ್ಲಿಕ್ಕಾಗಲ್ಲ. ಆದ್ರೆ ದಿನದಲ್ಲಿ ಒಂದು ಐದು ನಿಮಿಷ ಆದ್ರೂ ಜರ್ನಲಿಂಗಿಗೆ ನೀವು ಮೀಸಲಿಡ್ಬೋದು. ಹೆಂಗೆ ಅಂತ ಅಂದ್ರೆ, ನೀವು ಮನೆಗೆ ಬರ್ತೀರಾ ಅಂತ ತಿಳ್ಕೊಳ್ಳಿ, ಅಥವಾ ದಿನದಲ್ಲಿ ನಿಮ್ಗೆ ಫ್ರೀ ಟೈಮ್ ಸಿಗುತ್ತೆ, ಒಂದು ಪೆನ್ ಪೇಪರ್ ತಗೊಂಡು ಒಂದು ಸಣ್ಣ ಬುಕ್ಕೇ ಇಟ್ಕೊಳ್ಳಿ ನಿಮ್ಮ ಥಾಟ್ಸ್ನ ಟ್ರ್ಯಾಕ್ ಡೌನ್ ಮಾಡ್ಲಿಕ್ಕೆ. ಸೊ ಒಂದು ಸಣ್ಣ ಬುಕ್, ನೋಟ್ಬುಕ್ ಇಟ್ಕೊಳ್ಬಹುದು ನೀವು. ಸೊ ಆ ನೋಟ್ಬುಕ್ ಅಲ್ಲಿ ಬರೀತಾ ಹೋಗಿ, dear negative thought, specially dear ಸಿಟ್ಟು ಇರಬಹುದು, ಡಿಯರ್ ಬೇಜಾರು ಇರಬಹುದು, ನೀನು ಬೆಳಗ್ಗೆ ಬಂದಿದ್ದೆ ಅಲ್ಲ, ನಾನು ಕೆಲಸ ಮಾಡಬೇಕಾದ್ರೆ ಅಥವಾ ನಾನು ವಾಶ್ರೂಮ್ಗೆ ಹೋದಾಗ ಅಥವಾ ನಾನು ಸುಮ್ಮನೆ ಮೂವಿ ನೋಡ್ತಾ ಇರಬೇಕಾದ್ರೆ, ಸಾಂಗ್ ಕೇಳಬೇಕಾದ್ರೆ, ಸೊ ನೀನು ಬಂದಿದ್ಯಲ್ಲ, ನಾನು ನಿನ್ನನ್ನು ಪ್ರೀತಿಸ್ತೀನಿ, ಆಕ್ಸೆಪ್ಟ್ ಮಾಡ್ತೀನಿ, I love you, I accept you. So ನಿನ್ನ ಮನಸ್ಸಿನಲ್ಲಿ ಏನು ನಡೀತಾ ಇದೆ, ಡಿಯರ್ ಸಿಟ್ಟು ಅಥವಾ ಡಿಯರ್ ಬೇಜಾರು, ನಿನ್ನ ಮನಸ್ಸಿನಲ್ಲಿ ಏನು ನಡೀತಾ ಇದೆ, ನಿನ್ನ ಒಳಗಡೆ ನೀನ್ ನನಗೋಸ್ಕರ ಏನು ಪಾಸಿಟಿವ್ ಆದ ಗಿಫ್ಟನ್ನು ಅಡಗಿಸಿಟ್ಕೊಂಡಿದ್ಯಾ, I am ready to receive. So ಇಷ್ಟನ್ನ ಬರೀತೀರ. ಇದನ್ನ ಬರೆದ ಆದ್ಮೇಲೆ ನೀವೇ ಅಬ್ಸರ್ವ್ ಮಾಡ್ಬೋದು, ಸಡನ್ಲಿ ನಿಮಗೆ ಥಾಟ್ಸ್ ಬರ್ತಾ ಹೋಗುತ್ತೆ. ಏನೋ ಒಂದು ನಿಮಗೆ ಗೈಡೆನ್ಸ್ ಸಿಗೋದಾಗಿರ್ಬೋದು ಅಥವಾ ಪಾಸಿಟಿವಿಟಿ ಕಡೆ ನೀವು ಶಿಫ್ಟ್ ಆಗ್ತಾ ಹೋಗ್ತೀರಾ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಫ್ರಸ್ಟ್ರೇಷನ್ ಕಾಡ್ತಾ ಇದೆ ಅಂತ ತಿಳ್ಕೊಳ್ಳಿ, ಅಥವಾ ನೀವು ಮಾಡ್ತಾ ಇರೋ ಕೆಲಸದಲ್ಲಿ ಮೋಟಿವೇಶನ್ನೇ ಇಲ್ಲ, ನಿಮ್ಗೊಂದು ರೀತಿ ಇನ್ಸ್ಪಿರೇಷನ್ ಬರ್ತಾನೆ ಇಲ್ಲ, ನಿಮ್ ಮಾಡಬೇಕು ಅಂತ ಅನಿಸ್ತಾನೆ ಇಲ್ಲ. ಸೊ ನೀವೇನು ಮಾಡ್ಬೋದು?
ಸೊ ಇದನ್ನ ನೀವು ನಿಮಗೋಸ್ಕರ ಹೇಳ್ತಾನೂ ಇರ್ಬೋದು, ಅಥವಾ ಏನೋ ಒಂದು ಪೆನ್ ಪೇಪರ್ ತೊಗೊಂಡು ಡಿಯರ್ ಡಿಮೋಟಿವೇಶನ್, ಸೊ ಹೌದು ನೀನು ಬಂದಿದೀಯಾ, I love you, I accept you, exactly ನೀನು ನನಗೆ ಏನು ಹೇಳಲು ಬಯಸ್ತಾ ಇದೀಯಾ, ಅಥವಾ ನಿನ್ನ ಮನಸ್ಸಿನಲ್ಲಿ ಎಕ್ಸಾಕ್ಟ್ಲಿ ಏನಿದೆ, ಆ್ಯಂಡ್ ನಿನ್ನ ಒಳಗಡೆ ನನಗಾಗಿ ಏನು ಪಾಸಿಟಿವ್ ಆದ ಗಿಫ್ಟನ್ನು ಅಡಗಿಸಿಟ್ಕೊಂಡಿದೀಯ, I am ready to receive. So ಇದು ಹೇಳ್ತಾ ಇದ್ದಂಗೆ ನಿಮಗೆ ಇಂಟ್ಯೂಷನ್ ಬರ್ತಾ ಹೋಗುತ್ತೆ, ಅಥವಾ ನಿಮಗೆ ಗೊತ್ತಾಗುತ್ತೆ ನಮ್ಗೆ ಫ್ರಸ್ಟ್ರೇಷನ್ ಯಾಕೆ ಆಗ್ತಾ ಇರುತ್ತೆ, ಅಥವಾ ಲೆಸ್ ಮೋಟಿವೇಟೆಡ್ ನಾವು ಯಾಕೆ ಫೀಲ್ ಮಾಡ್ತಾ ಇರ್ತೀವಿ, ಅಥವಾ ಏನೋ ಮಾಡ್ಲಿಕ್ಕೆ ಮನ್ಸು ಯಾಕೆ ಬರ್ತಾ ಇರಲ್ಲ most of the time. So ಹೊಸ ಐಡಿಯಾ ಅಥವಾ ಹೊಸ ರೀತಿಯಲ್ಲಿ ಆಲೋಚನೆ ಮಾಡೋ ಅಗತ್ಯ ಇರುತ್ತೆ, ಅಥವಾ ಎಲ್ಲೋ ಒಂದ್ ಕಡೆ ನಿಮ್ಮ ಓನ್ ನೆಗೆಟಿವ್ ಥಾಟ್ಸೇ ನಿಮ್ಮನ್ನ ಗ್ರೋತ್ ಕಡೆ ನಿಮಗೆ ಫೋಕಸ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ಅದು ಆ್ಯಕ್ಚುಲಿ ಹೇಳ್ತಾ ಇರುತ್ತೆ, ಸೊ ಈ ಐಡಿಯಾ ಚೇಂಜ್ ಮಾಡು, ಅಥವಾ ಈ ಒಂದು ಸ್ಕಿಲ್ನ ನೀನು ಕಲಿಬೋದು, ಈ ಥರ ಅಪ್ರೋಚ್ ಇರ್ಬೋದು, ಸ್ವಲ್ಪ ಈಸಿ ಆಗ್ಬೋದು, ಸ್ವಲ್ಪ ರೆಸ್ಟ್ ತಗೊಳ್ಬೋದು. ಸೊ ಎನಿಥಿಂಗ್ ನಿಮಗೆ ಯಾವ ರೀತಿ ಗೈಡೆನ್ಸ್ ಬೇಕು, ನಿಮ್ಮ ನೆಗೆಟಿವ್ ಥಾಟ್ಸ್ ಒಳಗಡೆನೆ ಪಾಸಿಟಿವ್ ಆದ ಗೈಡೆನ್ಸ್ ಇದೆ. ಇನ್ನು ಮುಂದಿಂದ ನೆಗೆಟಿವ್ ಥಾಟ್ಸ್ ಬಂದ ತಕ್ಷಣ ಓಡ್ ಹೋಗೋ ಅಗತ್ಯ ಇಲ್ಲ, ಹೆದರೋ ಅಗತ್ಯ ಇಲ್ಲ. ಆ ನೆಗೆಟಿವ್ ಥಾಟ್ಸ್ ನಿಮ್ಮನ್ನ ತಿನ್ನಲ್ಲ. ಬದಲಾಗಿ ಏನು, ಆ ನೆಗೆಟಿವ್ ಥಾಟ್ಸ್ ಜೊತೆ ಕೂತು ಅದಕ್ಕೆ ನೀವು ಪಾಸಿಟಿವಿಟಿ ಸೆಂಡ್ ಮಾಡಿ ಒಂದು ಜರ್ನಲಿಂಗ್, ಸಿಂಪಲ್ ಜರ್ನಲಿಂಗ್ ಎಕ್ಸಸೈಸ್ ಮಾಡಿ ನೋಡಿ, you will get amazing result. And also ಈಗ ನೆಗೆಟಿವ್ ಥಾಟ್ ಬಂದ ತಕ್ಷಣ ಏನು ಪ್ಯಾನಿಕ್ ಆಗ್ತಿತ್ತಲ್ಲ, ಆ ಪ್ಯಾನಿಕ್ ಏನಿದೆ ತನ್ನಿಂದ ತಾನೇ ಕಮ್ಮಿ ಆಗ್ತಾ ಹೋಗುತ್ತೆ. ಪಾಸಿಟಿವ್ ಥಾಟ್ಸ್ ಬರಲಿ, ನೆಗೆಟಿವ್ ಥಾಟ್ಸ್ ಬರಲಿ, ನೀವು ಆರಾಮಾಗೇ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾದರೆ ನಿಮ್ಮೆಲ್ಲರಿಗೂ ಗೊತ್ತಾಯ್ತು ಈಗ ನೆಗೆಟಿವ್ ಥಾಟ್ಸ್ ನೆಗೆಟಿವ್ ಅಲ್ಲ, ನೀವು ಭಯಂಕರ ಭಯಾನಕವಾಗಿ ನೀವು ಅದನ್ನೇನು ನೋಡ್ತೀರಾ, ಇಲ್ಲ, ನಿಮ್ಮ ನೆಗೆಟಿವ್ ಥಾಟ್ಸ್ ಒಳಗಡೆ ಕೂಡ ಪಾಸಿಟಿವಿಟಿ ಅಡಗಿದೆ. ಅದನ್ನು ಹುಡುಕಿ ತೆಗೆಯುವಂಥದ್ದು ನಿಮಗೆ ಬಿಟ್ಟಿರುವಂಥದ್ದು, ಆ್ಯಂಡ್ ಆ ಪವರ್ ಕೂಡ ನಿಮ್ಮ ಒಳಗಡೆನೇ ಇದೆ. ಸೊ ನಿಮ್ಮಲ್ಲಿ ಎಷ್ಟು ಜನ ಈ ಒಂದು ಜರ್ನಲಿಂಗ್ ಚಾಲೆಂಜನ್ನು ಆಕ್ಸೆಪ್ಟ್ ಮಾಡಲಿಕ್ಕೆ ರೆಡಿ ಇದ್ದೀರಾ, ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮಗೂ ಕೂಡ ನಿಮ್ಮ ಯಾವ ನೆಗೆಟಿವ್ ಥಾಟ್ ಅದರ ಒಳಗಡೆ ಪಾಸಿಟಿವಿಟಿ ಅಡಗಿದೆ ಅಂತ ಅನ್ಸುತ್ತೆ, ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಖಂಡಿತ ತಿಳಿಸಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. Thanks for watching. Thank you so much.